Muduvadi ಗ್ರಾಮದಲ್ಲಿ ಮನೆಗಳಿಗೆ ನುಗ್ಗಿದ ಮಳೆ ನೀರು ರಾಜಕಾಲುವೆ ಒತ್ತುವರಿಯೇ ಕಾರಣ. ಕೋಲಾರ ಕೋಲಾರ ತಾಲೂಕಿನ Muduvadi ಗ್ರಾಮದಲ್ಲಿ ಇಂದು ಸುರಿದ ಧಾರಾಕಾರ ಮಳೆಯಿಂದಾಗಿ ಹಲವು ಮನೆಗಳಿಗೆ ನೀರು ನುಗ್ಗಿ ಜನಜೀವನ ಅಸ್ತವ್ಯಸ್ತಗೊಂಡಿದೆ. ಗ್ರಾಮದ ಕೆಲವರು ಹಲವು ವರ್ಷಗಳಿಂದ ಇದ್ದ ರಾಜಕಾಲುವೆಯನ್ನು ಒತ್ತುವರಿ ಮಾಡಿಕೊಂಡಿರುವುದೇ ಈ ಸಮಸ್ಯೆಗೆ ಮುಖ್ಯ ಕಾರಣ ಎಂದು ಗ್ರಾಮಸ್ಥರು ದೂರಿದ್ದಾರೆ. ಅರಣ್ಯ ಪ್ರದೇಶದಿಂದ ಹರಿದು ಬರುವ ಮಳೆ ನೀರು ಕೋಲಾರ ಶ್ರೀನಿವಾಸಪುರ ಹೆದ್ದಾರಿಯ ಪಕ್ಕದಲ್ಲಿದ್ದ ಈ ರಾಜಕಾಲುವೆಯ ಮೂಲಕವೇ ಹರಿದು ಹೋಗುತ್ತಿತ್ತು. ಆದರೆ ಇತ್ತೀಚೆಗೆ ಕೆಲವು ವ್ಯಕ್ತಿಗಳು ಈ ಕಾಲುವೆಯನ್ನು ಒತ್ತುವರಿ ಮಾಡಿಕೊಂಡಿದ್ದರಿಂದ ನೀರು ಸರಿಯಾಗಿ ಹರಿಯಲು ಮಾರ್ಗವಿಲ್ಲದೆ ಗ್ರಾಮದ ಮನೆಗಳಿಗೆ ನುಗ್ಗಿದೆ. ಸ್ಥಳೀಯರ ಸಹಾಯದಿಂದ ನೀರನ್ನು ಬೇರೆ ಮಾರ್ಗಕ್ಕೆ ಹರಿಸಿದ ಪರಿಣಾಮ ದೊಡ್ಡ ಅನಾಹುತ ತಪ್ಪಿದೆ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಈ ಬಗ್ಗೆ ಗಮನ ಹರಿಸಿ ರಾಜಕಾಲುವೆಯ ಒತ್ತುವರಿಯನ್ನು ತೆರವುಗೊಳಿಸಿ ಗ್ರಾಮದ ಸಮಸ್ಯೆಯನ್ನು ಪರಿಹರಿಸಬೇಕು ಎಂದು ಗ್ರಾಮಸ್ಥರು ವಿನಂತಿಸಿದ್ದಾರೆ.
ಇದ್ದಾಗ ಒಂದು ಚುಕ್ಕಿ ನೀರು ಇಲ್ದಿರ ಹೊರ್ಟೋಗ್ಬಿಟ್ಟವೆ ಎಲ್ಲ. ಎಲ್ಲ ಚರಂಡಿಗಳು ಮುಚ್ಚಂಬಿಟ್ರು ನೀಟ್ಗ ಮನೆಗಳಿದ್ದಾಗ ನೀರುಗಳು ಎಲ್ಲ. ಇವಾಗ ಎಲ್ಲಿ ನೀರು ಹೋಗೋಕ್ಕೂ ಜಾಗಗಳಿಲ್ಲ.
ನೋಡು ಮನ್ಲು ಅದು ಆ ಮನೆ ಹೆಂಗೆ ಇದೆ, ಎಲ್ಲ ಕಟ್ಕೊಂಡು ಬಂದು ಸತ್ತವ್ರು, ಏನು ಮಾಡೋಕ್ಕಾಗಲ್ಲ. ಅವ್ನು ಸೀವಾಗ ಹಾಕ್ತೀರಿ ಹೋಗ್ಲಿ ನೋಡಲಿ ಅವನೇ ಕಾಲು ಬಂದು ಇವಾಗ ಹಾಕ್ಬಿಡ್ತೀನಿ. ಎಲ್ಲೆಲ್ಲ ಕಟ್ಟೋದು ಮನೆಡ್ಲ ಏನು ಲೆಕ್ಕಾಚಾರ ಬೇಡ. ಹಾಂ, ಇದ್ದಿದ್ದು ರಾಜಕಾಲ ತಾನೇ ಅದು.
ನಾ ಬಣ್ಣಗ ಚರಂಡಿಗಳು ದಿಕ್ತಾಗೆಲ್ಲ ಬಣ್ಣಗ ಮನೆಗಿತ್ತಾಗ ಎಲ್ಲ ಅವ್ರ ಮಾಡ್ಯಂತಾರ ಬಣ್ಣಗ ಹೆಂಗ್ ಬೇಕೋ ಹಂಗೆ. ಉಳಿದವ್ರು ಹೆಂಗನ ಸಾಯ್ಲಿ ಬಿಡು.
ಏ ಬಾರ ನೀರು ಹಾಕ್ಲೇ. ಹಾಂ ಹಾಂ
ಅಲ್ಲಿ ಎಕ್ತ ಬಾಣ ಇನ್ನೂರ ಮಂತೆ ಎಕ್ತಾವೆ.
ಇರ ಇರ
ಹ್ಞೂ, ಹಿಂಗೆ ಬಾ.
ಏನ ಮಣ್ಣಿದು
ಅವ್ರು ಹಾಕಿರೋದು.
ಗಾಡಿ ಹೋಗೋದು ಹೆಂಗೆ?
ಅಲ್ಲಿ ಹೋಗ್ತಾವೆ ನೀರು, ನಮ್ಮ ಮನೆ ಹತ್ರ ಬರ್ತಾವೆ.
ಗಣೇಶ್ ಆನ ಬಂದ.